ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಧನ ಧಾನ್ಯ ಸಂಪತ್ತು ಅಭಿವೃದ್ಧಿಗಾಗಿ, ಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸೋದಕ್ಕಾಗಿ ಶ್ರಾವಣ ಶುಕ್ರವಾರ ದಿನ ಮಾಡುವಂತಹ ಲಕ್ಷ್ಮೀ ಪೂಜೆಯನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣ ಮಾಸ ಅಂದ್ರೇ ನಮಗೆ ತುಂಬ ಪವಿತ್ರ ಮಾಸ ಅಂತ ಹೇಳ್ತೀವಿ. ಯಾಕಂದರೆ ಪೂಜೆಗಳು ವಿಶೇಷವಾಗಿ ಮಾಡ್ಕೊತೀವಿ ಶ್ರಾವಣ ಮಾಸದಲ್ಲಿ, ವಿಶೇಷ ಹಬ್ಬಗಳನ್ನು ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ಶ್ರಾವಣ ಶುಕ್ರವಾರದ ದಿನ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ದಾರಿದ್ರ್ಯ ದೂರ ಆಗುತ್ತೆ, ಕಷ್ಟಗಳ ಪರಿಹಾರ ಆಗುತ್ತೆ, ಮತ್ತು ಲಕ್ಷ್ಮೀದೇವಿಯ ಅನುಗ್ರಹ ಆಗಿ ಮನೆಯಲ್ಲಿ ನಾರಾಯಣನ ಸಹಿತ ಲಕ್ಷ್ಮೀದೇವಿ ನೆಲೆಸ್ತಾಳೆ. ಅಂತಹ ಒಂದು ವಿಶೇಷವಾದ ಪೂಜೆಯನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಶುಕ್ರವಾರನೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹೇಗೆ ಈ ಪೂಜೆಯನ್ನು ಮಾಡ್ಕೋಬೇಕು ಅಂತ ನಿಮಗೆ ಇವತ್ತು ತಿಳಿಸ್ಕೊಡ್ತೀನಂತೆ. ಹಾಗೆ ಲಕ್ಷ್ಮೀ ಸ್ತೋತ್ರವನ್ನು ಸಹ ಹೇಳ್ಕೊಡ್ತೀನಿ, ಅದನ್ನು ಬರೆದು ಸಹ ಹಾಕಿರ್ತೀನಿ, ನೋಡ್ಕೊಳ್ರಿ. ಶ್ರಾವಣ ಮಾಸದಲ್ಲಿ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ಪೂಜೆಯನ್ನು ತಪ್ಪದೇ ಮಾಡಿಕೊಂಡು ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಶ್ರಾವಣ ಮಾಸದಲ್ಲಿ ಶುಕ್ರವಾರ ದಿವಸ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಎಣ್ಣೆ ಹಚ್ಕೊಂಡು, ಅರಿಶಿನ ಎಣ್ಣೆ ಹಚ್ಕೊಂಡು ತಲೆಗೆ ಸ್ನಾನ ಮಾಡ್ಕೋಬೇಕು. ಆಮೇಲೆ ಒಗೆದಂತಹ ಸೀರೆಯನ್ನು ಉಟ್ಕೋಬೇಕು. ರೇಷ್ಮೆ ಸೀರೆ ಆದರೂ ಪರವಾಗಿಲ್ಲ, ಉಟ್ಕೋಬೋದು. ಆಮೇಲೆ ಅರಿಶಿನ ಕುಂಕುಮ ಹಚ್ಕೊಂಡು ಬಳೆ ಹಾಕ್ಕೊಂಡಿರ್ಬೇಕು ಕೈಯಲ್ಲಿ, ಲಕ್ಷಣವಾಗಿ ಮುತ್ತೈದೆಯರು ರೆಡಿ ಆಗಿಬಿಟ್ಟು ಆಮೇಲೆ ಕೂತ್ಕೊಂಡು ನೀಟಾಗಿ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡ್ಕೊಳ್ರಿ. ಮೊದಲಿಗೆ ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಆ ಸ್ಥಳವನ್ನು ಸ್ವಲ್ಪ ಗೋಮಯ ಅಥವಾ ಗೋಮೂತ್ರ ಏನೂ ಇಲ್ಲ ಅಂದರೆ ಅರಿಶಿನ ಹಾಕಿ ನೀರು ಹಾಕಿ ಸಾರಿಸ್ಕೋಬೇಕು. ಆಮೇಲೆ ಈ ಥರ ಪದ್ಮವನ್ನು ಹಾಕೋಬೇಕು. ಎಂಟು ದಳದ ಪದ್ಮವನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಾಕಿಬಿಟ್ಟು ಸ್ವಲ್ಪ ಮಂತ್ರಾಕ್ಷತೆ ಕಾಳನ್ನು ಹಾಕಿ ಈ ಥರ ಒಂದು ಮಣೆಯನ್ನು ಇಟ್ಕೊಳ್ರಿ. ನಿಮ್ಮ ಮನೇಲಿ ಯಾವ ಮಣೆ ಇದೆಯೋ ಅದನ್ನು ಇಟ್ಕೊಳ್ರಿ. ಆಮೇಲೆ ಒಂದು ಲಕ್ಷ್ಮೀದೇವಿ ಫೋಟೋವನ್ನು ಇಟ್ಕೋಬೇಕು ಹಿಂದ್ಗಡೆ. ಲಕ್ಷ್ಮೀನಾರಾಯಣ ಅಥವಾ ಅಷ್ಟಲಕ್ಷ್ಮಿ ಫೋಟೋ ಯಾವುದಾದ್ರೂ ಪರವಾಗಿಲ್ಲ, ಇದ್ದರೆ ಇಟ್ಕೊಳ್ರಿ, ಇಲ್ಲ ಅಂದ್ರೂ ಪರವಾಗಿಲ್ಲ. ಈ ಥರ ಲಕ್ಷ್ಮೀದೇವಿ ಫೋಟೋನ ಇಟ್ಕೊಂಡ್ಮೇಲೆ ಈ ಮಣೆಯ ಮೇಲೆ ಈ ಥರ ಒಂದು ಸಾಣೆಕಲ್ಲಿನ ಮೇಲೆ ಪದ್ಮವನ್ನು ಬರ್ಕೋಬೇಕು. ಈ ಥರ ಪದ್ಮ ಬರೆದು ಹೀಗೆ ಇಡಬೇಕು. ಸಾಣೆಕಲ್ಲು ಇದ್ದರೆ ಇಟ್ಕೊಳ್ರಿ, ಇಲ್ಲ ಅಂದರೂ ಸಹ ಸಿಗುತ್ತೆ ಪುಟ್ಟ ಪುಟ್ಟದಾಗಿ ಸಾಣೆಕಲ್ಲುಗಳು, ತೊಗೊಂಡು ಬಂದು ಇಟ್ಕೊಳ್ರಿ. ಈ ಥರ ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಹಾಕಿಬಿಟ್ಟು ಒಂದು ಲೋಟದಲ್ಲಿ ಅಥವಾ ತಾಲಿಯಲ್ಲಿ, ನಿಮ್ಮ ಮನೇಲಿ ಏನು ಅನುಕೂಲ ಇದೆಯೋ, ಬೆಳ್ಳಿದೆ ಅಂತಲ್ಲ, ಹಿತ್ತಾಳೆ, ತಾಮ್ರ ಯಾವುದಾದ್ರೂ ಆಗಿರಲಿ, ಈ ಥರ ಅಕ್ಕಿಯನ್ನು ತುಂಬಿಬಿಟ್ಟು ಹೀಗೆ ಇಡಬೇಕು. ಆ ಸಾಣೆಕಲ್ಲಿನ ಮೇಲೆ ಅಕ್ಕಿಯನ್ನು ಇಡಬೇಕು. ಅಕ್ಕಿಯ ಮೇಲೆ ಲಕ್ಷ್ಮೀ ದೇವಿಯ ವಿಗ್ರಹ ಇದ್ದರೆ ಇಟ್ಕೊಳ್ರಿ, ಲಕ್ಷ್ಮೀನಾರಾಯಣರ ವಿಗ್ರಹ ಇದ್ದರೆ ಇಟ್ಕೊಳ್ರಿ, ಲಕ್ಷ್ಮೀ ದೇವಿಯ ಸಪ್ರೇಟ್ ಆಗಿರೋ ಕೂತ್ಕೊಂಡಿರೋ ವಿಗ್ರಹ ಇದ್ದರೆ ಇಟ್ಕೊಳ್ರಿ. ಎರಡೂ ಇಲ್ಲ ಅಂತಂದರೆ ಈ ಥರ ಒಂದು ಕಾಯಿನನ್ನು ಇಟ್ಕೊಳ್ರಿ ಅಕ್ಕಿಯ ಮೇಲೆ. ಬೆಳ್ಳಿದಾಗಿದ್ದರೆ ಇನ್ನೂ ಒಳ್ಳೆಯದು, ಇಲ್ಲ ಅಂತಂದರೆ ಈ ಥರ ಯಾವುದಾದ್ರೂ ಪರವಾಗಿಲ್ಲ, ಒಂದು ಕಾಯಿನನ್ನು ಇಟ್ಕೊಂಡು ದೀಪವನ್ನು ಹಚ್ಚಿಡಬೇಕು. ಮತ್ತು ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸ್ಕೋಬೇಕು. ನಾನಿಲ್ಲಿ ನಿಮಗೆ ಸುಮ್ಮನೆ ಡೆಮೋ ತೋರಿಸ್ತಾ ಇದ್ದೀನಿ. ಆಮೇಲೆ ಹೂವನ್ನು ಏರಿಸ್ಕೊಳ್ರಿ. ಫೋಟೋಕ್ಕೂ ಅಷ್ಟೇ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ, ಹೂವು ಎಲ್ಲವನ್ನು ಏರಿಸ್ಕೋಬೇಕು. ಈ ಥರ ಲಕ್ಷ್ಮೀ ದೇವಿಯನ್ನು ಕೂಡಿಸ್ಕೋಬೇಕು. ಒಂದು ಕಡೆ ಕದಲ್ಸ್ಕೋಬಾರ್ದು. ನೀವು ನೋಡಿಕೊಂಡು ಸ್ಥಳ ಎಲ್ಲಿ ಅನುಕೂಲ ಮಾಡ್ಕೊತೀರೋ ನಿಮ್ಮ ಮನೆಯಲ್ಲಿ ನೋಡಿಕೊಂಡು ಕೂಡಿಸ್ಕೊಳ್ರಿ. ಹೀಗೆ ಲಕ್ಷ್ಮೀ ದೇವಿಯ ಸ್ಥಾಪನೆಯನ್ನು ಮಾಡಿಕೊಂಡು ಅರಿಶಿನ, ಕುಂಕುಮ, ಮಂತ್ರಾಕ್ಷತೆಯನ್ನು ಏರಿಸ್ಬಿಟ್ಟು ಮೊದಲಿಗೆ ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪದಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಹೇಳ್ಕೊಳ್ರಿ. ಪಂಚಾಂಗವನ್ನು ಪ್ರತಿದಿನ ಹಾಕ್ತಾ ಇರ್ತೀನಲ್ವ, ಒಂದಿನ ಮುಂಚೆ ಹಾಕ್ರಿ ಅಂತ ಕೇಳ್ತಾ ಇದ್ದೀರಾ. ಹಾಕ್ತೀನಿ, ರಾತ್ರಿ ಹೊತ್ತಿಗೆ ಹಾಕ್ಬಿಡ್ತೀನಂತೆ ನಾಳೆ ದಿನದ್ದು. ಹಾಗೆ ನೀವು ತಿಥಿ, ವಾರ, ನಕ್ಷತ್ರ ಎಲ್ಲವನ್ನು ನೋಡಿಕೊಂಡು ಸಕಲ ಸೌಭಾಗ್ಯ ಪ್ರಾಪ್ತಿ ದ್ವಾರ ಆಮೇಲೆ ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಂಡು ಮಹಾಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಶ್ರಾವಣ ಮಾಸ ನಿಮಿತ್ತ ಶುಕ್ರವಾರ ಮಹಾಲಕ್ಷ್ಮಿ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ರಿ. ಆಮೇಲೆ ಮಹಾಲಕ್ಷ್ಮಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಕೈ ಮುಗಿದ್ಬಿಟ್ಟು ಕರದ್ವಯೇನ ಕಮಲೇ ಧಾರಾಯತೀಂ ಸ್ವಲೀಲಯಾ ಹಾರನೂಪುರ ಸಂಯುಕ್ತಾಂ ಲಕ್ಷ್ಮೀದೇವೀಂ ನಮಾಮ್ಯಹಂ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧವಿಭವ ಬ್ರಹ್ಮೇಂದ್ರಗಂಗಾಧರಾಂ ತ್ವಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದಪ್ರಿಯಾಂ. ಹೀಗೆ ಲಕ್ಷ್ಮಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಲಕ್ಷ್ಮೀ ದೇವಿಯನ್ನು ಕರೆಯುವ ಹಾಡನ್ನು ಹೇಳಬೇಕು. ಬಾರೇ ನಮ್ಮ ನೀ ತನಕ ಭಾಗ್ಯದ ದೇವಿ, ಬಾರೇ ನಮ್ಮ ನೀ ತನಕ, ಬಾರೇ ನಮ್ಮ ನೀ ತನಕ ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೇ ನಮ್ಮ ನೀ ತನಕ ಭಾಗ್ಯದ ದೇವಿ, ಬಾರೇ ನಮ್ಮ ನೀ ತನಕ.
ಜರದ ಪೀತಾಂಬರ ನಿರಿಗೆಗಳೆಳೆಯೂತ, ಜರದ ಪೀತಾಂಬರ ನಿರಿಗೆಗಳೆಳೆಯೂತ, ತರುಳನ ಮ್ಯಾಲೆ ತಾಯಿ ಕರುಣಾವಿಟ್ಟು ಬೇಗನೆ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಹರಡಿ ಕಂಕಣದುಂಡು ಕರದಲ್ಲೇ ಹೊಳೆಯೂತ, ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯೂತ, ಸರಗಿ ಸರವು ಚಂದ್ರಹಾರಗಳು ಹೊಳೆಯೂತ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಹೀಗೆ ಲಕ್ಷ್ಮೀದೇವಿಯನ್ನು ಕರೆಯುವಂಥ ಹಾಡುಗಳನ್ನು ಹೇಳಿ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡ್ಕೋಬೇಕು. ಲಕ್ಷ್ಮೀದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಪುಷ್ಪಾರ್ಚನೆ ಮಾಡ್ಕೋಬೋದು, ಕುಂಕುಮಾರ್ಚನೆಯನ್ನು ಸಹ ಮಾಡ್ಕೋಬೋದು. ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಧೂಪ ದೀಪ ಎಲ್ಲವನ್ನು ಮಾಡಬೇಕು. ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ನೈವೇದ್ಯಕ್ಕೆ ಹಣ್ಣನ್ನು ನೈವೇದ್ಯ ಮಾಡ್ಬೋದು. ಮತ್ತು ಮುಖ್ಯವಾಗಿ ಹುರುಗಡ್ಲೆ ಸಕ್ಕರೆ, ಪುಟಾಣಿ ಸಕ್ಕರೆ ಅಂತ ಹೇಳ್ತೀವಲ್ವ, ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಾದದ್ದು. ಪ್ರತಿ ಶುಕ್ರವಾರನೂ ಲಕ್ಷ್ಮೀದೇವಿಗೆ ಹುರುಗಡ್ಲೆ ಸಕ್ಕರೆಯನ್ನು ನೈವೇದ್ಯ ಮಾಡಬೇಕು. ನೈವೇದ್ಯ ಎಲ್ಲ ಮಾಡಿ ಕೊನೆಯದಾಗಿ ಆರತಿಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಲಕ್ಷ್ಮೀದೇವಿಗೆ ಸೆರಗೊಡ್ಡಿ ವರವನ್ನು ಬೇಡ್ಕೋಬೇಕು. ಈ ಥರ ಪ್ರತಿ ಶುಕ್ರವಾರ ನೀವು ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ, ಖಂಡಿತ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಕಳಸದಲ್ಲಿ ಇಟ್ಟಿರುವಂತಹ ಅಕ್ಕಿಯನ್ನು ಮನೆಗೆ ಬಳಸ್ಕೋಬೋದು, ಸಿಹಿಯನ್ನು ಮಾಡ್ಕೋಬೋದು ಅಥವಾ ಅಡಿಗೆಗೆ ಬಳಸ್ಕೋಬೋದು. ತಾಂಬೂಲ ದಕ್ಷಿಣೆ ಎಲ್ಲವನ್ನು ಇಡಬೇಕು ಲಕ್ಷ್ಮೀದೇವಿ ಮುಂದೆ. ಹೀಗೆ ಲಕ್ಷ್ಮೀದೇವಿ ಪೂಜೆಯನ್ನು ಪ್ರತಿ ಶ್ರಾವಣ ಮಾಸದ ಶುಕ್ರವಾರದ ದಿನ ತಪ್ಪದೆ ಮಾಡಿಕೊಳ್ಳ್ರಿ. ಈಗ ಇನ್ನೊಂದು ವಿಧಾನವನ್ನು ತಿಳಿಸ್ಕೊಡ್ತೀನಿ. ಈ ಥರ ಸಾಣೆಕಲ್ಲು ಇಲ್ಲ ನಮ್ಮ ಮನೆಯಲ್ಲಿ ತಗೊಳ್ಳೋದಕ್ಕೆ ಆಗೋದಿಲ್ಲ ಅಂತ ಅನ್ನೋರು ನೀವು ಒಂದು ಮಣೆಯನ್ನು ಹಾಕ್ಕೊಂಡು, ಈಗ ಹೇಳಿದ್ನಲ್ಲ ಅದೇ ರೀತಿಯಾಗಿ ಸಾಣೆಕಲ್ಲು ಬಿಟ್ಟು ಆ ಮಣೆಯ ಮೇಲೆ ಈ ಥರ ಪದ್ಮವನ್ನು ಹಾಕ್ಕೊಳ್ರಿ. ಆಮೇಲೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಆ ಪದ್ಮದ ಮೇಲೆ ಹಾಕಿಬಿಟ್ಟು ಒಂದು ಬಟ್ಲಲ್ಲಿ ಕಾಯಿನ್ಸನ್ನು ತುಂಬಿ ಅದರ ಮೇಲೆ ಲಕ್ಷ್ಮೀದೇವಿಯ ವಿಗ್ರಹವನ್ನು ಇಟ್ಟು ಹೀಗೆ ಇಡ್ಬೋದು. ಇಲ್ಲ ಅಕ್ಕಿಯಲ್ಲಿ ಹಿಂದೆ ತೋರಿಸಿದ್ನಲ್ಲ ಆ ಥರ ಲೋಟದಲ್ಲಿ ಅಥವಾ ತಂಬಿಗೆ ಗಿಂಡಿ ಯಾವುದಿದೆಯೋ ಅದರಲ್ಲಿ ಅಕ್ಕಿಯನ್ನು ತುಂಬಿ ಲಕ್ಷ್ಮೀದೇವಿನ ಕೂಡಿಸಿ ಈ ಪದ್ಮದ ಮೇಲೆ ಇಡ್ಬೋದು. ನಿಮ್ಮ ಅನುಕೂಲ ಹೇಗಾಗುತ್ತೋ ಮಾಡ್ಕೊಳ್ರಿ.
ಎರಡೂ ವಿಧಾನವಾಗಿ ತೋರಿಸಿದ್ದೀನಿ. ಯಾಕಂದರೆ ತುಂಬ ಜನ ಕೇಳ್ತಾ ಇರ್ತೀರ, ನಮ್ಮ ಮನೆಯಲ್ಲಿ ಸಾಣೆಕಲ್ಲಿಲ್ಲ ಏನು ಮಾಡೋದು ಅಂತ. ಹಾಗಾಗಿ ಈ ಥರ ಲಕ್ಷ್ಮೀ ದೇವಿಯನ್ನು ಕೂಡಿಸಿ ಕಾಯಿನ್ಸ್ ಮೇಲೆ ಧನಲಕ್ಷ್ಮೀ ಪೂಜೆ ಥರ ನೀವು ಲಕ್ಷ್ಮೀ ದೇವಿ ಪೂಜೆಯನ್ನು ಮಾಡ್ಕೋಬೋದು, ಗೆಜ್ಜೆ ವಸ್ತ್ರ ಹೂವನ್ನು ಏರಿಸ್ಬಿಟ್ಟು. ಇಲ್ಲ ಅಂದರೆ ಮುಂಚೆ ತೋರಿಸಿದ್ನಲ್ಲ, ಅಕ್ಕಿಯನ್ನು ತುಂಬಿ ಲಕ್ಷ್ಮೀ ದೇವಿನ ಕೂರಿಸೋದು, ಹೇಗಾದರೂ ಮಾಡ್ಕೋಬೋದು. ಲಕ್ಷ್ಮೀದೇವಿ ವಿಗ್ರಹ ಇಲ್ಲ ಅಂದರೆ ಬರೀ ಕಾಯಿನ್ಸ್ಗೇ ನೀವು ಧನಲಕ್ಷ್ಮೀ ಪೂಜೆಯನ್ನು ಮಾಡ್ಕೋಬೋದು. ನಿಮ್ಮ ಅನುಕೂಲ ಹೇಗಾಗುತ್ತೋ ಹಾಗೆ ನಾನು ಸಹ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಂದರೆ ಈಗ ಎಲ್ಲ ಕಡೆ ಸಿಗುತ್ತೆ ಸಾಣೆಕಲ್ಲುಗಳು, ಪುಟ್ಟ ಪುಟ್ಟದಾಗಿರೋದು ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಒಂದು ತಂದಿಟ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಪೂಜೆಗೆ ಅನುಕೂಲ ಆಗುತ್ತೆ. ಸಾಣೆಕಲ್ಲಿನಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ಇರುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಜೋಪಾನವಾಗಿ ಕಾಪಾಡ್ಕೋಬೇಕು, ಅದು ಒಡಿಬಾರ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹೀಗೆ ನಿಮ್ಮ ಅನುಕೂಲ ನೋಡಿಕೊಂಡು ಎರಡು ವಿಧವಾಗಿ ನಿಮಗೆ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ ಸಿಂಪಲ್ಲಾಗಿ. ಈ ಥರ ಲಕ್ಷ್ಮೀದೇವಿ ಪೂಜೆಯನ್ನು ಪ್ರತಿ ಶುಕ್ರವಾರ ಶ್ರಾವಣ ಮಾಸದಲ್ಲಿ ತಪ್ಪದೇ ಎಲ್ಲರೂ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ ಮತ್ತು ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಹಾಗೆಯೇ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ, ಸ್ಕ್ರೀನ್ ಮೇಲೂ ಬರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ನೋಡಿಕೊಂಡು ನೀವು ಹೇಳ್ಕೊಬೋದು. ಪೂಜೆ ಎಲ್ಲ ಮಾಡ್ಕೊಂಡ್ಮೇಲೆ ಭಕ್ತಿಯಿಂದ ಈ ಸ್ತೋತ್ರವನ್ನು ಒಂದು ಬಾರಿ ಹೇಳ್ಕೊಂಡ್ರೆ ಸಾಕು. ಮತ್ತು ಸಂಜೆ ದೀಪವನ್ನು ಹಚ್ಚಿಟ್ಟು ಲಕ್ಷ್ಮೀದೇವಿಗೆ ಇನ್ನೊಂದು ಸಲ ಆರತಿಯನ್ನು ಮಾಡಿ, ಹೊಸ್ತಿಲಿಗೂ ಅಷ್ಟೇ ಆರತಿಯನ್ನು ಮಾಡಿರಿ, ತುಳಸಿಗೂ ದೀಪ ಹಚ್ಚಿಟ್ಟು ಆರತಿಯನ್ನು ಮಾಡಿರಿ. ಹಾಗೂ ಸಹ ಈ ಸ್ತೋತ್ರವನ್ನು ಹೇಳ್ಕೊಬೋದು. ಸ್ತೋತ್ರ ಹೀಗಿದೆ. ಯಾ ಶ್ರೀ ಪದ್ಮವಸನೆ ಕದಂಬಶಿಖರೇ ಭೂಪಾಲಯೇ ಕುಂಜರೇ ಶ್ವೇತೆ ಚಾಶ್ವಯುತೆ ಪುರುಷೇ ಚ ಯುಗಲೇ ಯಜ್ಞೇ ಚ ಯೂಪಸ್ಥಿತಾ ಶಂಖೇ ದೇವಕುಲೇ ಸುರೇಂದ್ರಭವನೆ ಗಂಗಾತಟೇ ಗೋಕುಲೇ ಯಾ ಶ್ರೀಸ್ತಿಷ್ಠತಿ ಸರ್ವದಾ ಮಮ ಗೃಹೇ ಭೂಯಾತ್ ಸದಾ ನಿಶ್ಚಲಾ. ಯಾ ಸಾ ಪದ್ಮಾಸನಸ್ಥಾ ವಿಪುಲಕಟಿತಟೀ ಪದ್ಮಪತ್ರಾಯತಾಕ್ಷಿ ಗಂಭೀರಾವತರ್ಣಾಭಿಃ ಸ್ತನಭರನಮಿತಾ ಶುದ್ಧವಸ್ತ್ರೋತ್ತರೀಯಾ ಲಕ್ಷ್ಮೀರ್ದಿವ್ಯೈ ಗಜೇಂದ್ರೈರ್ಮಣಿಗಣಖಚಿತೈಃ ಸ್ನಾಪಿತಾ ಹೇಮಕುಂಭೈರ್ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತಾ.
ಇದಿಷ್ಟು ಲಕ್ಷ್ಮೀ ಸ್ತೋತ್ರ. ಇದನ್ನು ತಪ್ಪದೆ ಒಂದು ಬಾರಿ ಹೇಳ್ಕೊಳ್ರಿ. ಸಂಜೆ ಸಹ ದೀಪ ಹಚ್ಚಿದ ಮೇಲೆ ಹೇಳ್ಕೊಬೋದು. ಇದಿಷ್ಟು ಶ್ರಾವಣ ಶುಕ್ರವಾರಗಳು ಮಹಾಲಕ್ಷ್ಮಿಯ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ಸಿಂಪಲ್ಲಾಗಿ ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೆ ಎಲ್ಲರೂ ಪೂಜೆಯನ್ನು ಮಾಡ್ಕೊಳ್ರಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.